ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಖಂಡಿತವಾಗಿ ವಿಚಾರ ತುಂಬ ಯೂಸ್ಫುಲ್ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರಲ್ಲಿ ಈ 30ರಿಂದ 40 ವರ್ಷದ ಒಳಗೇನೆ ಇಂಥವ್ರಿಗೇನೆ ಅನೇಕ ಜನರಿಗೆ ಈ ಶುಗರ್ ಅನ್ನೋ ಕಾಯಿಲೆಗೆ ತುತ್ತಾದವರು ಇದ್ದಾರೆ ಸ್ನೇಹಿತರೆ. ಅನೇಕ ಜನರು ಶುಗರ್ ಅತಿಯಾಗಿ 35ರಿಂದ 40 ವಯಸ್ಸಿನ ಒಳಗೇನೆ ಪ್ರಾಣ ಕಳೆದುಕೊಂಡವರು ಕೂಡ ಇದ್ದಾರೆ ಸ್ನೇಹಿತರೆ. ಬಾಲ್ಯದಿಂದಲೇ ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸಿದ್ರೆ ಈ ರೋಗವನ್ನೇನಾದರೂ ತಡೆಗಟ್ಬೋದಾ, ಈ ರೋಗದಿಂದ ಪಾರಾಗ್ಬೋದಾ, ಮತ್ತು ಮುಖ್ಯವಾಗಿ ಈ ಶುಗರ್ ಅನ್ನೋದು ನಮಗೆ ಬರೋಕ್ಕೆ ಏನು ಕಾರಣ, ಇಂಥ ಅನೇಕ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಈ ಶುಗರ್ ಅನ್ನೋದು ಯಾವ ರೀತಿ ಬರುತ್ತೆ ಅಂದರೆ, ನಮ್ಮ ಲಿವರ್ ಇರುತ್ತೆ, ಆ ಲಿವರ್ನ ಮೇಲೆ ಈ ಕೊಬ್ಬಿನಂಶಗಳೆಲ್ಲ ಹೋಗಿ ಕಟ್ಕೊಳುತ್ತೆ ಸ್ನೇಹಿತರೆ. ಬೆಳೀತಾ ಹೋಗುತ್ತೆ, ಆ ಕೊಬ್ಬಿನಂಶ ಈ ಲಿವರ್ನ ಮೇಲೆ ಬೆಳೀತಾ ಹೋಗುತ್ತೆ. ಆಗ ಈ ಪ್ಯಾಂಕ್ರಿಯಾಸ್ ಅನ್ನೋದು ಇನ್ಸುಲಿನ್ನ ನಮ್ಮ ದೇಹದೊಳಗೆ ಕ್ರಿಯೇಟ್ ಮಾಡುತ್ತೆ, ಉತ್ಪತ್ತಿ ಮಾಡುತ್ತೆ ಸ್ನೇಹಿತರೆ. ಈ ಇನ್ಸುಲಿನ್ನ ಈ ಲಿವರ್ ಮೇಲೆ ಕಟ್ಟಿಕೊಂಡಿರುವಂಥ ಕೊಬ್ಬಿನಂಶ, ಆ ಫ್ಯಾಟನ್ನು ಕರಗಿಸ್ಕೊಳ್ಳೋಕೆ, ತೆಗೆಯೋಕ್ಕೋಸ್ಕರ ಮಾತ್ರ ಈ ಲಿವರ್ ಆ ಇನ್ಸುಲಿನ್ನ ಅತಿಯಾಗಿ ಇನ್ಸುಲಿನ್ನ ಬಳಕೆ ಮಾಡುತ್ತೆ ಸ್ನೇಹಿತರೆ. ಈ ಇನ್ಸುಲಿನ್ನ ಮೂಲ ಕೆಲಸ ಏನಂದರೆ, ನಮ್ಮ ದೇಹದಲ್ಲಿ ಇರುವಂಥ ಸಕ್ಕರೆ ಅಂಶವನ್ನು ಹತೋಟಿಯಲ್ಲಿ ಕಂಟ್ರೋಲ್ ಇಟ್ಕೊಳ್ಳುವಂಥ ಕೆಲಸ ಆ ಇನ್ಸುಲಿನ್ ಮಾಡ್ತಾ ಇರುತ್ತೆ. ಆದರೆ ಈ ಲಿವರ್ನ ಮೇಲೆ ಅತಿಯಾಗಿ ಪದೇ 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 ಆ ಫ್ಯಾಟು ಕೊಬ್ಬಿನಂಶ ಬೆಳೆದಾಗ ಆ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಳೋಕ್ಕೋಸ್ಕರ ಸಂಪೂರ್ಣವಾಗಿ ಈ ಲಿವರು ಆ ಇನ್ಸುಲಿನ್ನ ಬಳಸ್ಕೊಳ್ಳುತ್ತೆ. ಇದೇ ರೀತಿ ಪದೇ ಪದೇ ಬಳಸ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಆ ಇನ್ಸುಲಿನ್ ಅನ್ನೋ ಅಂಶ ಕಡಿಮೆ ಆಗುತ್ತೆ. ಶುಗರನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವಂಥ ಆ ಅಂಶ ಕಡಿಮೆ ಆದಾಗ ಆಟೋಮೆಟಿಕ್ಕಾಗಿ ಶುಗರು ಮೇಲಕ್ಕೆ ಹೋಗುತ್ತೆ ಸ್ನೇಹಿತರೆ. ಸೊ ಇದನ್ನು ಯಾವ ರೀತಿ ತಡೆಗಟ್ಬೋದು, ಹೆಚ್ಚಿನವರು ಇದನ್ನು ಯಾವ ರೀತಿ ಚಿಕ್ಕದಿಂದನೇ ಒಂದು ಉತ್ತಮವಾದ ಆರೋಗ್ಯದ ಕಡೆ ಗಮನ ಕೊಟ್ಟು ಕೆಲವೊಂದು ನಿಯಮಗಳನ್ನು ಸರಿಯಾಗಿ ಪಾಲಿಸಿದ್ರೆ ಇದನ್ನು ಯಾವ ರೀತಿ ತಡೆಗಟ್ಬೋದು ಅಂದರೆ, ನಾವು 10ನೇ ವರ್ಷದಿಂದನೇ ಪ್ರಾರಂಭ ಮಾಡಬೇಕು ಸ್ನೇಹಿತರೆ. 10ನೇ ವರ್ಷದಿಂದ ಒಂದು 35-40 ವರ್ಷದವರೆಗೂ ಕೂಡ ಈ ಸಕ್ಕರೆಯನ್ನು ಅತಿಯಾಗಿ ಕಡಿಮೆ ಸೇವನೆ ಮಾಡಿದಷ್ಟು ತುಂಬ ಒಳ್ಳೆಯದು ಸ್ನೇಹಿತರೆ. ಸಕ್ಕರೆ ಒಂದು ಅಂಶ, ನೀವು ಒಂದ್ಸಲ ಊಟ ಮಾಡಿ, ಊಟ ಮಾಡಿದ ನಂತರ ಒಂದು ಸ್ಪೂನು ಸಕ್ಕರೆ ಏನಾದರೂ ನೀವು ಸೇವನೆ ಮಾಡಿದ್ರೆ ಆ ಊಟವನ್ನು ಅದು ಜೀರ್ಣ ಮಾಡೋಕ್ಕೆ ಬಿಡಲ್ಲ ಸಕ್ಕರೆ ಅಂಶ. ಅದೇ ಊಟ ಆದ ನಂತರ ಆ ಸಕ್ಕರೆಯ ಬದಲು ಒಂದು ತುಂಡು ಬೆಲ್ಲವನ್ನು ಸೇವನೆ ಮಾಡಿದ್ರೆ ಅದು ಕಂಪ್ಲೀಟಾಗಿ ಜೀರ್ಣ ಮಾಡುತ್ತೆ ಸ್ನೇಹಿತರೆ. ಬೆಲ್ಲ ಮತ್ತು ಸಕ್ಕರೆಗೆ ಇರುವ ವ್ಯತ್ಯಾಸ ಇದೆ. ಮತ್ತು ಈ 10ರಿಂದ 35 ವರ್ಷದ ಒಳಗಿನವರು ಆದಷ್ಟು ಈ ಹೊಟ್ಟೆ ಬರದ ರೀತಿಯಲ್ಲಿ ನೋಡಿಕೊಂಡ್ರೆ ತುಂಬ ಉತ್ತಮ ಸ್ನೇಹಿತರೆ.
ರಾತ್ರಿ ಸಮಯದಲ್ಲಿ ಒಂದು 8 ಗಂಟೆಯ ಮುಂಚೆನೇ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಊಟ ಮಾಡಬೇಕು. ಮತ್ತು ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮಾಡೋದ್ರಿಂದ ನಿರಂತರವಾಗಿ ಇದು ಪಾಲನೆ ಮಾಡ್ತಾ ಹೋದರೆ ಖಂಡಿತ ಫ್ಯಾಟ್ ಅನ್ನೋದು ಆ ಲಿವರ್ನ ಮೇಲೆ ಆ ಕೊಬ್ಬು ಬೆಳೆಯೋಕ್ಕೆ ಬಿಡದೇ ಇದ್ದಾಗ ಈ ಶುಗರ್ ಅನ್ನೋದನ್ನು ಖಂಡಿತವಾಗಿಯೂ ಕಡಿಮೆ ಮಾಡ್ಬೋದು. ಈಗ ಆರೋಗ್ಯಕ್ಕೆ ಉತ್ತಮ ಅಂತ ನಾವು ಜ್ಯೂಸನ್ನು ಕುಡಿತೀವಿ. ನಿಜವಾಗ್ಲೂ ಜ್ಯೂಸ್ ಒಂದು ಲೋಟ ಜ್ಯೂಸ್ಗೆ 100 ರೂಪಾಯಿಂದ 150 ರೂಪಾಯಿವರೆಗೂ ಚಾರ್ಜ್ ಮಾಡೋರಿದ್ದಾರೆ. ಆ 100 ರೂಪಾಯಿಂದ 150 ರೂಪಾಯಿ ಕೊಟ್ಟು ನಾವು ಆ ಜ್ಯೂಸನ್ನು ಕುಡಿತೀವಿ ಅಂದರೆ ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅಂದರೆ ಆ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯದಾಗುತ್ತೆ, ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ತಿದ್ದೀವಿ ಅಂತ ನಾವು ನೆನೆಸ್ಕೊಂಡ್ರೆ ಖಂಡಿತ ಅದು ತಪ್ಪು ಸ್ನೇಹಿತರೆ. ಅದರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆ ಜ್ಯೂಸಲ್ಲಿ ಅವರು ಸಕ್ಕರೆಯನ್ನು ಬೆರೆಸಿರ್ತಾರೆ ಮತ್ತು ಐಸನ್ನು ಬೆಳೆಸಿರ್ತಾರೆ. ಈ ಸಕ್ಕರೆ ಮೊದಲೇ ಆ ಫ್ರೂಟ್ಸ್ ಅನ್ನೋದು ಅದು ಸ್ವೀಟೇ, ಅದು ಶುಗರ್ ಆಲ್ರೆಡಿ ಇರುತ್ತೆ. ಅದ್ರ ಜೊತೆಗೆ ಮತ್ತೆ ಸಕ್ಕರೆಯನ್ನು ಸೇವನೆ ಮಾಡಿ ಆ ಜ್ಯೂಸ್ ನಮ್ಮ ಒಳಗೆ ಹೋದಾಗ ಶುಗರನ್ನು ರಾಕೆಟ್ ಸ್ಪೀಡಲ್ಲಿ ಏರ್ತಾ ಇರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಖಂಡಿತವಾಗಿ ಇದನ್ನು ಪಾಲಿಸಿ. ನಿಮ್ಗೆ ಜ್ಯೂಸ್ ಕುಡಿಲೇಬೇಕು ಅಂತ ಅನ್ಸಿದ್ರೆ ಅದಕ್ಕೆ ಐಸ್ ಹಾಕದೆ ಸಕ್ಕರೆಯನ್ನು ಹಾಕದೆ ಅದನ್ನು ಸೇವನೆ ಮಾಡಿದ್ರೆ ಅದು ತುಂಬ ಉತ್ತಮ ಸ್ನೇಹಿತರೆ. ಬೆಳಗ್ಗೆ ಎದ್ದು ಕೂಡಲೇ ನಾವು ಕಾಫಿ ಕುಡ್ತೀವಿ, ಟೀ ಕುಡ್ತೀವಿ, ಅದರಲ್ಲಿ ಸಕ್ಕರೆ ಅಂಶ ಇದ್ದೇ ಇರುತ್ತೆ. ಅನೇಕ ರೀತಿಯಲ್ಲಿ ಅನೇಕ ಸ್ವೀಟ್ಗಳಿಗೆ, ಮೈಸೂರು ಪಾಕ್ ಆಗಿರ್ಬೋದು, ಇಲ್ಲ ಅನೇಕ ತಿಂಡಿಗಳಿಗೆ ಸಕ್ಕರೆಯನ್ನು ಬಳಸಿರ್ತಾರೆ ಸ್ನೇಹಿತರೆ. ನಮ್ಗೆ ಗೊತ್ತಿಲ್ಲದೇನೆ ಸ್ವಲ್ಪ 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 ಅಂದ್ಕೊಂಡು ಅನೇಕ ರೀತಿಯಾದಂಥ ಆ ಸಕ್ಕರೆಯ ಅಂಶಗಳು ನಮ್ಮ ದೇಹದೊಳಗೆ ಹೋದಾಗ ಆ ಸಕ್ಕರೆಯ ಅಂಶ ಏನು ಮಾಡುತ್ತೆ ಅಂದರೆ ಬೇರೆ ಯಾವುದೇ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಜೀರ್ಣ ಮಾಡೋಕ್ಕೆ ಅದು ಅವಕಾಶ ಮಾಡಿಕೊಳ್ಳಲ್ಲ. ಅದು ಅದೇ ರೀತಿ ಕೊಬ್ಬುಗಳಾಗಿ ಹೊಟ್ಟೆಯೊಳಗೆ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಮೂಲ ಕಾರಣ ಶುಗರ್ ಬರೋಕ್ಕೆ ಇದೆ. ಅನೇಕ ಜನ ಹಿಡಿದು ಕೇಳಿದೀವಿ, ಸಕ್ಕರೆ ತಿನ್ಬೇಡ ಶುಗರ್ ಬರುತ್ತೆ, ಸಕ್ಕರೆ ತಿನ್ಬೇಡ ಶುಗರ್ ಬರುತ್ತೆ. ಯಾಕೆ ಶುಗರ್ ಬರುತ್ತೆ ಅಂದರೆ ಇದೇ ಕಾರಣಕ್ಕೆ. ಅದು ಜೀರ್ಣಶಕ್ತಿ ಒಳಗಿರುವಂಥ ನಾವು ಬೇರೆ ಆಹಾರಗಳನ್ನ ಏನೇ ಸೇವನೆ ಮಾಡಿದ್ರೂ ಕೂಡ ಆ ಆಹಾರಗಳನ್ನು ಸರಿಯಾದ ರೀತಿಯಲ್ಲಿ ಜೀರ್ಣ ಮಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ನಮ್ಮ ಲಿವರ್ ಮೇಲೆ ಆ ಕೊಬ್ಬುಗಳು ಬೆಳ್ಕೊಳ್ಳುತ್ತೆ. ಆಗ ಲಿವರು ನಮ್ಮ ದೇಹದಲ್ಲಿರುವಂಥ ಆ ಇನ್ಸುಲಿನನ್ನು ಎಳ್ಕೊಳ್ಳುತ್ತೆ, ಮತ್ತು ಆ ಶುಗರ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ಶಕ್ತಿಯನ್ನು ನಮ್ಮ ದೇಹ ಕಳ್ಕೊಳ್ಳುತ್ತೆ. ಇಂಥ ಅನೇಕ ವಿಚಾರಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಹಿತಿ ತಗೊಂಡು ಉತ್ತಮ ರೀತಿಯಲ್ಲಿ ಆಹಾರಗಳನ್ನು ಸೇವನೆ ಮಾಡ್ತಾ ಹೋದಾಗ, ಒಂದು ಮಿತವಾದ ರೀತಿಯಲ್ಲಿ ವ್ಯಾಯಾಮವನ್ನು ಮಾಡ್ತಾ ಹೋದಾಗ ನಮ್ಮ ಹೊಟ್ಟೆಯ ಭಾಗದಲ್ಲಿ, ನಮ್ಮ ಇಡೀ ದೇಹದಲ್ಲಿ ಫ್ಯಾಟ್ನ ಅಂಶ, ಕೊಬ್ಬಿನ ಅಂಶವನ್ನು ನಾವು ಕಡಿಮೆ ಮಾಡಿದಾಗ ಖಂಡಿತ ಈ ಶುಗರಿಂದ ನಾವು ದೂರ ಇರೋಕ್ಕೆ ಖಂಡಿತ ಸಾಧ್ಯವಾಗುತ್ತೆ ಸ್ನೇಹಿತರೆ. ಆ ರೀತಿ ನಾವು ನಡ್ಕೊಳ್ಬೋದು ಕೂಡ ಅಷ್ಟೇ. ಅದೇ ನಾವು ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನ ಮಾಡ್ತೀವಿ ನೋಡಿ. ಹೋಟ್ಲಲ್ಲಿ ಊಟ ಕೊಡ್ತಾರೆ, ಊಟ ಎಲ್ಲ ಮಾಡಿದ ನಂತರ ಮೊಸರು ಕೊಡ್ತಾರೆ. ಆ ಮೊಸರಿಗೆ ಆ ಸಕ್ಕರೆಯನ್ನು ಹಾಕಿ ನಾವು ಸೇವನೆ ಮಾಡ್ತೀವಿ. ಯಾವತ್ತೂ ಕೂಡ ಆ ಮೊಸರಿಗೆ ಸಕ್ಕರೆಯನ್ನು ಹಾಕಿ ಸೇವನೆ ಮಾಡುವಾಗ ನಾವು ಲಾಸ್ಟಿಗೆ ಕೊನೆಯದಾಗೆ ಮಾಡ್ತೀವಿ, ಊಟ ಎಲ್ಲ ಮುಗಿದ ನಂತರ. ಕೆಲವೊಬ್ಬರು ಮೊಸರನ್ನ ಊಟ ಮಾಡ್ತಾರೆ, ಅದು ಸಂತೋಷ. ಉಪ್ಪಾಕಿ ಊಟ ಮಾಡ್ತಾರೆ, ಅದು ಸಂತೋಷ. ಆದರೆ ಈ ಸಕ್ಕರೆ ಹಾಕಿ ಆ ಮೊಸರನ್ನ ಸೇವನೆ ಮಾಡಿದಾಗ ಅದೇನಾಗುತ್ತೆ, ಏನು ನಾವು ಊಟ ಮಾಡ್ತೀವಿ ಅಷ್ಟೂ ಊಟಗಳನ್ನು ಅದು ಜೀರ್ಣಕ್ರಿಯೆ ತುಂಬ ತಡವಾಗಿ ಸ್ಲೋ ಆಗಿ ಮಾಡುತ್ತೆ, ಸರಿಯಾದ ರೀತಿಯಲ್ಲಿ ಜೀರ್ಣ ಆಗಲ್ಲ.
ಅದೇ ಆ ಸಕ್ಕರೆ ಬದಲಿಗೆ ಸ್ವಲ್ಪ ಬೆಲ್ಲವನ್ನು ಸೇವನೆ ಮಾಡಿ ನಾವು ಏನೇ ಊಟ ಮಾಡಿದ್ರು ಕೂಡ ಅದು ಸಂಪೂರ್ಣವಾಗಿ ಜೀರ್ಣ ಮಾಡಿಸುವಂಥ ಶಕ್ತಿ ಆ ಬೆಲ್ಲಗೆ ಇದೆ ಸ್ನೇಹಿತರೆ. ಗೊತ್ತಿಲ್ಲ, ಇವತ್ತು ಈ ಸಕ್ಕರೆಯಿಂದ ಇಷ್ಟೊಂದು ಅನಾಹುತ ಇದೆ ಅಂತ ಗೊತ್ತಿದ್ದು ಕೂಡ ಇವತ್ತು ಕೂಡ ನಮ್ಮ ದೇಶದಲ್ಲಿ ಈ ಸಕ್ಕರೆಯನ್ನು ಯಾಕೆ ಇಷ್ಟೊಂದು ಉತ್ಪತ್ತಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸರಿಯಾದ ಮಾಹಿತಿ ಇಲ್ಲ ಸ್ನೇಹಿತರೆ ಸರ್ಕಾರದ ಕಡೆಯಿಂದ. ಯಾಕೆ ಸಕ್ಕರೆಯ ಬದಲು ನಾವು ಬೆಲ್ಲವನ್ನು ಬಳಸ್ಬೋದು, ಆ ಬೆಲ್ಲವನ್ನು ಉತ್ಪತ್ತಿ ಮಾಡಿ ಅಂತ ರೈತರುಗಳಿಗೆ ಹೇಳ್ಬೋದು. ಈ ದೊಡ್ಡ ದೊಡ್ಡ ಶುಗರ್ ಫ್ಯಾಕ್ಟ್ರಿಗಳು ಏನಿದೆ, ಎಲ್ಲ ದೊಡ್ಡ ದೊಡ್ಡ ಶುಗರ್ ಫ್ಯಾಕ್ಟ್ರಿಗಳು ಕೂಡ ಅನೇಕ ಜನರ ರಾಜಕಾರಣಿಗಳ ಕೈಯಲ್ಲಿ ಆ ಶುಗರ್ ಫ್ಯಾಕ್ಟ್ರಿಗಳಿದೆ ಹೊರತು ಸಾಮಾನ್ಯ ಜನರ ಕೈಯಲ್ಲಿ ಈ ಶುಗರ್ ಫ್ಯಾಕ್ಟ್ರಿಗಳು ಇರಲ್ಲ. ಈ ಸಕ್ಕರೆಯಿಂದ ಯಾಕೆ ನಾವು ಅದೆಷ್ಟೋ ಬೆಲ್ಲಗಳನ್ನು ನಮ್ಮ ದೇಶದಲ್ಲಿ ಉತ್ಪತ್ತಿ ಮಾಡಿ ನಾವು ಕೂಡ ಬೆಲ್ಲವನ್ನು ಬಳಸ್ಬೋದು ಮತ್ತು ಬೆಲ್ಲವನ್ನು ವಿದೇಶ ಕೂಡ ರಫ್ತು ಮಾಡ್ಬೋದು. ಆ ರೀತಿಯಾದಂಥ ಒಂದು ಕಾನ್ಸೆಪ್ಟ್ ತಂದರೆ ಖಂಡಿತವಾಗಿಯೂ ಶುಗರ್ ಅನ್ನೋದನ್ನು ತೆಗೆದಾಕೋಕೆ ಸಾಧ್ಯ ಆಗಲ್ಲ ಅಂತಿಲ್ಲ, ಖಂಡಿತವಾಗಿ ತೆಗೆದುಕೊಂಡ ಸಾಧ್ಯತೆ ಇದೆ. ಬಟ್ ಅದನ್ನು ನಾವು ನಮ್ಮ ಸರ್ಕಾರದ ಗಮನಕ್ಕೆ ಕಂಡು ಸರ್ಕಾರದ ಬಗ್ಗೆ ಯೋಚನೆ ಮಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸ್ಕೊಂಡು ಹೋದರೆ ಖಂಡಿತ ಈ ಶುಗರ್ ಅನ್ನೋದು ಯಾರಿಗೂ ಕೂಡ ಬರಲ್ಲ ಸ್ನೇಹಿತರೆ. ಮುಖ್ಯವಾಗಿರೋದು ನಾವು ಸೇವನೆ ಮಾಡುವಂಥ ಆಹಾರಗಳು. ನಾವು ಸೇವನೆ ಮಾಡುವಂಥ ಆಹಾರಗಳು ಸರಿಯಾದ ರೀತಿಯಾದಂಥ ಸರಿಯಾದ ಆಹಾರಗಳನ್ನು ನಾವು ಸೇವನೆ ಮಾಡಿದಾಗ ನಮ್ಮ ಆರೋಗ್ಯವನ್ನು ಖಂಡಿತವಾಗಿಯೂ ನಾವು ಕಾಪಾಡ್ಕೊಳ್ಬೋದು ಸ್ನೇಹಿತರೆ. ಈಗ ಬಾಳೆಹಣ್ಣು ಸ್ನೇಹಿತರೆ, ಪ್ರಕೃತಿಯಾಗಿ ಬೆಳೆದಂತಹ ಬಾಳೆಹಣ್ಣು, ಆ ಬಾಳೆಹಣ್ಣನ್ನು ನಾವು ತಿಂದರೆ ಖಂಡಿತ ನಮಗೆ ಶುಗರ್ ಬರಲ್ಲ. ನೀವು ಮಾವಿನ ಹಣ್ಣು ಎಷ್ಟೇ ಮಾವಿನ ಹಣ್ಣು ತಿನ್ನಿ, ಪ್ರಾಕೃತಿಕವಾಗಿ ಬೆಳೆದಂಥ ಮಾವಿನ ಹಣ್ಣು ತಿಂದಾಗ ಖಂಡಿತವಾಗಿಯೂ ಅದರಿಂದ ಶುಗರ್ ಬರಲ್ಲ. ಯಾಕೆ ಶುಗರ್ ಬರಲ್ಲ ಅಂದರೆ ಆ ಮಾವಿನ ಹಣ್ಣಲ್ಲಿ ಎಷ್ಟು ಶುಗರ್ ಇದೆ, ಎಷ್ಟು ಫ್ಯಾಟ್ ಇದೆ, ಏನೇನು ಅಂಶ ಇದೆ ಅನ್ನೋದು ನಮ್ಮ ದೇಹಕ್ಕೆ ಗೊತ್ತು. ಆ ನಮ್ಮ ದೇಹ ಅದನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಅದೇ ನೀವು ಈ ಮಾವಿನ ಹಣ್ಣು ಬದಲಿಗೆ ಆ ಮಾವಿನ ಹಣ್ಣು ಇಲ್ಲ ಈ ಬಾಳೆಹಣ್ಣು ಇದು ಬದಲಿಗೆ ಬೇರೆ ಒಂದು ತಿಂದಾಗ, ಈ ಬರ್ಗರ್ ಅಂತ ಅಂದ್ಕೊಳ್ಳಿ, ಬರ್ಗರ್ ತಿಂದಾಗ ಇಲ್ಲ ಈ ಲೇಸ್ ಅಂತ ಚಿಪ್ಸ್ಗಳು ಬರ್ತದೆ, ಇದೆಲ್ಲ ತಿಂದಾಗ ಅದರಲ್ಲಿ ಎಷ್ಟು ಶುಗರ್ನ ಅಂಶ ಇದೆ, ಎಷ್ಟು ಫ್ಯಾಟ್ ಇದೆ, ಇದು ಯಾವುದು ನಮ್ಮ ಬಾಡಿಗೆ, ನಮ್ಮ ದೇಹಕ್ಕೆ ಸರಿಯಾದ ರೀತಿಯಾದ ಅದರ ಮಾಹಿತಿಗಳಿರಲ್ಲ. ಆ ಮಾಹಿತಿಗಳು ಇಲ್ಲದೇ ಇದ್ದಾಗ ಆ ಆಹಾರ ನಮ್ಮ ದೇಹದೊಳಗೆ ಹೋದಾಗ ಕಂಪ್ಲೀಟಾಗಿ ಕನ್ಫ್ಯೂಸ್ ಆಗುತ್ತೆ, ಏನು ಮಾಡೋದು ಅಂತ ಅದಕ್ಕೆ ಗೊತ್ತಾಗಲ್ಲ. ಒಂದಕ್ಕೊಂದಾಗಿ ಇನ್ನೊಂದಾಗಿ ಅನಾರೋಗ್ಯಗಳು ಖಂಡಿತ ಬಂದೇ ಬರುತ್ತೆ. ದುಃಖಕರ ವಿಚಾರ ಏನಂದರೆ, ಇತ್ತೀಚಿನ ಮಕ್ಕಳು, ನನ್ನ ಮಗ ಕೂಡ ಅಷ್ಟೇ ಅತಿ ಹೆಚ್ಚು ಚಾಕ್ಲೇಟನ್ನು ಸೇವನೆ ಮಾಡ್ತಾನೆ, ಕೊಟ್ಟಲಿಲ್ಲ ಅಂದರೆ ಅಳ್ತಾನೆ. ಇಂಥ ಅನೇಕ ರೀತಿಯಲ್ಲಿ ನಮ್ಮ ಮನೆಯಲ್ಲೇ ನಮ್ಮ ಮಕ್ಕಳನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರ ಕಣ್ಮುಂದೆ ಅದಿದೆ. ಎಲ್ಲೇ ಒಂದು ಅಂಗಡಿಗೆ ಹೋದ್ರು ಕೂಡ ದೊಡ್ಡ ದೊಡ್ಡ ರೀತಿಯಲ್ಲಿ ಆ ಮಕ್ಕಳನ್ನು ಅಟ್ರಾಕ್ಟ್ ಮಾಡೋ ರೀತಿಯಲ್ಲಿ ಅದನ್ನು ಇಟ್ಟಿರ್ತಾರೆ. ಅದು ಮಕ್ಕಳು ಅದನ್ನು ಹಠ ಮಾಡಿದಾಗ ಮನೆಯವರು ಅದು ಕೊಡಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳ ಮೇಲೆ ಪ್ರೀತಿ ಇರುತ್ತೆ. ಹೆಚ್ಚಿನ ಜನರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ಇಂಥ ಆಹಾರ ಸೇವನೆ ಮಾಡಿದ್ರೆ ಮಕ್ಕಳಿಗೆ ಈ ರೀತಿ ತೊಂದರೆ ಆಗುತ್ತೆ ಅನ್ನೋ ಒಂದು ಮಾಹಿತಿನೇ ಇರಲ್ಲ. ಯಾಕಂದರೆ ಟಿವಿಯಲ್ಲಿ ಕೊಡುವಂಥ ಈ ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡಿ ಅದನ್ನು ಸೇವಿಸ್ತಾರೆ. ಟಿವಿಯಲ್ಲಿ ಬರುವಂಥ ಅಡ್ವರ್ಟೈಸ್ಮೆಂಟ್ ಎಲ್ಲನೂ ಕೂಡ 100ಕ್ಕೆ 200% ಅದು ಸುಳ್ಳೇ ಆಗಿರುತ್ತೆ ಹೊರತು ಅದು ನಿಜವಾಗಿಲ್ಲ ಸ್ನೇಹಿತರೆ. ಯಾಕೆಂದರೆ ನೀವು ಫ್ರಂಟ್ ಪೇಜಲ್ಲಿ ಅಡ್ವರ್ಟೈಸ್ಮೆಂಟ್ ಏನು ಬೇಕಾದರೂ ಕೊಡಿ, ಆದರೆ ಆ ಬ್ಯಾಕ್ ಸೈಡಲ್ಲಿ ನೀವು ನಿಮ್ಮ ನಿಜಾಂಶವನ್ನು ತಿಳಿಸ್ಬೇಕು ಅಂತ ಕೋರ್ಟ್ ಹೇಳಿದೆ.
ಯಾವುದೇ ಒಂದು ಫ್ರಂಟ್ ಪೇಜ್ನ ಅಡ್ವರ್ಟೈಸ್ಮೆಂಟ್ ಓದಿ, ಅದೇ ಬ್ಯಾಕ್ ಸೈಡ್ನ ಓದಿ, ಅದರ ನಿಜಾಂಶ ಏನು, ಏನೇನು ಹಾಕಿದ್ದಾರೆ, ಯಾವ ಎಷ್ಟಿದೆ ಅಂತ ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಈ ಮ್ಯಾಂಗೋ ಜ್ಯೂಸ್ ಅಂತ ಹಾಕಿರ್ತಾರೆ, ಅದರ ಮ್ಯಾಂಗೋ ಕಂಟೆಂಟ್ ಇರಲ್ಲ, ಅಡ್ವರ್ಟೈಸ್ಮೆಂಟ್ ಮಾತ್ರ ಮ್ಯಾಂಗೋ ಅಂತ ಕೊಟ್ಟಿರ್ತಾರೆ. ಅನೇಕ ರೀತಿಯ ಈ ಬಿಸ್ಕಿಟ್ ಸಂಪೂರ್ಣವಾದಂಥ ಗೋಧಿಯಲ್ಲಿ ತಯಾರಿಸಿದಂಥ ಬಿಸ್ಕಿಟ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆದರೆ ಅದರಲ್ಲಿ ಗೋಧಿ ಅಂಶ ಇರೋದು ಕೇವಲ 5%, 10%, ಬಾಕಿ 90% ಮೈದಾ ಇರುತ್ತೆ. ಅತಿ ಹೆಚ್ಚು ಪರ್ಸೆಂಟು ಶುಗರನ್ನು ಕೂಡ ಆ್ಯಡ್ ಮಾಡಿರ್ತಾರೆ. ಇಂಥ ಅನೇಕ ರೀತಿಯಾದಂಥ ಅಡ್ವರ್ಟೈಸ್ಮೆಂಟ್ಗೆ ಒಳಗಾಗಿ ತುಂಬ ಉತ್ತಮ ಅಂತ ನಾವು ಆಹಾರಗಳನ್ನು ಸೇವನೆ ಮಾಡೋದು, ಅನೇಕ ರೀತಿಯಾದಂಥ ನಮ್ಮ ದೇಹಕ್ಕೆ ಬೇಡದೇ ಇರುವಂಥ ಆಹಾರಗಳನ್ನು ನಾವು ಸೇವನೆ ಮಾಡಿದಾಗ ಇಂಥ ರೋಗಗಳು ಖಂಡಿತವಾಗಿಯೂ ಬಂದೇ ಬರುತ್ತೆ. ಇದು ಮುಂದುವರಿಸ್ಕೊಂಡು ಹೋಗೇ ಹೋಗುತ್ತೆ ಸ್ನೇಹಿತರೆ. ಇದನ್ನು ಸಂಪೂರ್ಣವಾಗಿ ಬುಡದಿಂದಲೇ ಕಿತ್ತು ಬಿಸಾಕಬೇಕು ಅಂದರೆ ನಮ್ಮೊಳಗೆ ನಾವು ಜಾಗರೂಕತರಾಗಬೇಕು. ಯಾರು ಏನೇ ಪ್ರಚಾರ ಮಾಡಿದ್ರೂ ಕೂಡ ನಾವು ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಮ್ಮ ದೇಹಕ್ಕೆ ಬೇಕಾದಂಥ ಉತ್ತಮವಾದಂಥ ಆರೋಗ್ಯಕರವಾದಂಥ ಆಹಾರಗಳನ್ನು ಸೇವನೆ ಮಾಡಿದಾಗ ಖಂಡಿತವಾಗಿಯೂ ಪ್ರತಿಯೊಬ್ಬ ಮನುಷ್ಯ ಕೂಡ ಒಂದು ಉತ್ತಮ ರೀತಿಯಾದಂಥ ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ತಮವಾದಂಥ ಜೀವನವನ್ನು ಸವಿಬೋದು ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತಿದ್ದೀನಿ, ತಿಳಿಸ್ತಾ ಬರ್ತೀನಿ ಕೂಡ ಮುಂದೆ ಕೂಡ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಷಯ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಈ ವಿಷಯನ ತಲುಪಿಸ್ಬೇಕಂತ ನಿಮಗೂ ಅನಿಸಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೊಂದು ಹೊಸ ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.